ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ನೂಲು ಹುಣ್ಣಿಮೆ ಪ್ರಯುಕ್ತ ಉಪಕರ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಹಲವು ಧಾರ್ಮಿಕ ಕೇಂದ್ರ, ದೇವಸ್ಥಾನ. ರಾಜ್ಯಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟದಲ್ಲಿ ಶಿಕ್ಷಕಿ ಶೈಲಜಾ ಪ್ರಕಾಶ್ಗೆ ಬಹುಮಾನ. ಸಾಗರದಲ್ಲಿ ಸಂಜೆ ಸುರಿದ ಕುಂಭದ್ರೋಣ, ರಸ್ತೆಯಲ್ಲಿಯೇ ವರುಣನ ರುದ್ರನರ್ತನ. ಹೊಸನಗರ ಮಾರುತಿಪುರದಲ್ಲಿ ಪ್ರೌಢಶಾಲಾ ಪ್ರಾರ್ಥನಾ ಮಂದಿರಕ್ಕೆ ಶಂಕುಸ್ಥಾಪನೆ. ಇದು ನೂಲು ಹುಣ್ಣಿಮೆ. ಇದರ ಪ್ರಯುಕ್ತ ಇಲ್ಲಿನ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಹವ್ಯಕ ವಲಯಗಳಿಂದ ಸಾಮೂಹಿಕ ಯಜುರ್ ಉಪಕರ್ಮ ಏರ್ಪಡಿಸಲಾಗಿತ್ತು. ಇದರ ಅಂಗವಾದ ಹೋಮಾದಿಗಳು ನಡೆಯಿತು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಹವ್ಯಕರು ಯಜ್ಞೋಪವೀತ ಧರಿಸಿದರು. ಅಲ್ಲದೆ ನೂತನ ಉಪಕ್ರಮ ಕಾರ್ಯಕ್ರಮ ಕೂಡ ಜರುಗಿತು. ವಿದ್ವಾನ್ ರವೀಶ್ ಶಾಸ್ತ್ರಿ, ರಾಜೇಂದ್ರ ಪ್ರಸಾದ್, ಶ್ರೀಧರ್ ಭಟ್, ಸತೀಶ್ ಭಟ್, ಎನ್ಆರ್ ಶ್ರೀಪಾದ್ ಭಟ್ ಮತ್ತಿತರರು ಕಾರ್ಯಕ್ರಮ ನಡೆಸಿಕೊಟ್ಟರು. ಇದಲ್ಲದೆ ತಾಲೂಕಿನ ವಿವಿಧ ದೇವಾಲಯಗಳಲ್ಲಿ ಹಾಗೂ ಉಳಿದ ಧಾರ್ಮಿಕ ಕೇಂದ್ರಗಳಲ್ಲಿ ಋಗ್ವೇದ ಹಾಗೂ ಯಜುರ್ ಉಪಕರ್ಮಗಳು ಜರುಗಿತು. ಸಾಗರ ನಗರದ ಜೋಗ ರಸ್ತೆಯ ರಾಮ ದೇವಸ್ಥಾನ, ಶಂಕರಮಠ, ಕಾನ್ಲೆ ಛತ್ರ, ಶಾರದಾಂಬ ದೇವಸ್ಥಾನ, ಶಿವಪ್ಪ ನಾಯಕ ನಗರದ ರಾಮ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನಗಳಲ್ಲಿ ಶ್ರದ್ಧಾಪೂರ್ವಕವಾದ ಕಾರ್ಯಕ್ರಮಗಳು ನಡೆಯಿತು. ಬೆಂಗಳೂರಿನಲ್ಲಿ ನಡೆದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದ ಶಾಟ್ಪುಟ್ ಎಸೆತ ಸ್ಪರ್ಧೆಯಲ್ಲಿ ಸಾಗರ ತಾಲೂಕಿನ ಬಿಲ್ಗೋಡಿ ಶಾಲಾ ಶಿಕ್ಷಕಿ ಶೈಲಜಾ ಯೇಸುಪ್ರಕಾಶ್ ತೃತೀಯ ಸ್ಥಾನದೊಂದಿಗೆ ಬಹುಮಾನ ಗಳಿಸಿದ್ದಾರೆ. ಇವರ ಈ ಸಾಧನೆಗೆ ಇಲ್ಲಿನ ಶಿಕ್ಷಣ ಇಲಾಖೆ ಅಭಿನಂದನೆ ತಿಳಿಸಿದೆ. ಇವರು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕಿ ಕೂಡ ಹೌದು. ಸಾಗರ ತಾಲೂಕಿನಲ್ಲಿ ಸೋಮವಾರ ಸಂಜೆ ಸುರಿದ ಕುಂಭದ್ರೋಣ ಮಳೆಯಲ್ಲಿ ಅನೇಕ ಮನೆಗಳಿಗೆ ನೀರು ನುಗ್ಗಿದೆ. ಸಾಗರ ಪಟ್ಟಣದ ಶಿವಪ್ಪನಾಯಕ ನಗರದ ಗ್ಯಾಸ್ ಗೋಡನ್ ಸಮೀಪ ರಸ್ತೆಯಲ್ಲಿಯೇ ನದಿ ಹರಿದಂತೆ ನೀರು ಹರಿದು ರಸ್ತೆ ಸಂಪೂರ್ಣ ಕೊಚ್ಚಿ ಹೋಗಿದ್ದು, ಇಲ್ಲಿಯ ಅಕ್ಕಪಕ್ಕದ ಮನೆಗೂ ನೀರು ನುಗ್ಗಿ ಅವಾಂತರ ಮಾಡಿದೆ. ತಾಲೂಕಿನ ವರದಾ ಮೂಲ ಸೇರಿದಂತೆ ಗ್ರಾಮೀಣ ಭಾಗದ ಹಲವು ಕಡೆ ಗಂಟೆಗೂ ಹೆಚ್ಚು ಕಾಲ ವಿಪರೀತ ಮಳೆ ಸುರಿದಿರುವುದು ವರದಿಯಾಗಿದೆ. ಹೊಸನಗರ ತಾಲೂಕಿನ ಮಾರುತಿಪುರ ಸರ್ಕಾರಿ ಪ್ರೌಢಶಾಲೆಯ ಪ್ರಾರ್ಥನಾ ಮಂದಿರಕ್ಕೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಮಾತನಾಡಿ, ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡಬೇಕಿರುವುದು ನಮ್ಮೆಲ್ಲರ ಕರ್ತವ್ಯ ಎಂದು ತಿಳಿಸಿದರು. ಶಾಲಾ ಸಮಿತಿ ಅಧ್ಯಕ್ಷ ಮಂಜುನಾಥ್ ಆಲ್ಗೇರಿ ಮಂಡ್ರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ದೀಪಿಕಾ ಕೃಷ್ಣ, ಸದಸ್ಯರಾದ ಶಂಕರ್ ಶೆಟ್ಟಿ, ಪ್ರಕಾಶ್, ಹೊಸನಗರ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಶಾಸಕರ ಆಪ್ತ ಕಾರ್ಯದರ್ಶಿ ಸಣ್ಣಕ್ಕಿ ಮಂಜು ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಸನ್ಮಾನ್ಯ
ನಮಸ್ಕಾರ.